ಜ್ಞಾನ ಪಂಡಿತರಿಗೆ, ಕಲಾವಂತರಿಗೆ,
ಹಾ ಜಟ ಮಠದವ್ರಿಗಿರಿ,
ನಮ್ಮ ಪಟಕಾದ ಹಿರಿಯರಿಗೆ ಕೂಡ ದಿನ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಯನ್ನು ಹೇಳುತ್ತ
ನಿಷೇಧ ಹೇಳುತ್ತಾ
ಯಾಕಂತ ಕೇಳಿದ್ರೆ
ಮಾಯ್ಕೆ ಬಂದ್ ಮಾಡಿ ಹೋದವ್ರಿಗೆ ಮೊದಲು ಮಾಡ್ರಿಪ್ಪ ನಮಸ್ಕಾರಗಳು.
ಅದಕ್ಕೆ ಯಥಾ ಪ್ರಕಾರ
ಏನಾಗಿದ್ರಿಪ್ಪ?
ಸರಜೋಡಿ ಕಲಾವಂತರ
ಏನ್ ಮಾಡ್ಯಾರಿಪ್ಪ?
ಪ್ರಥಮ ಸಂಧಿಗೆ ಬಂದು
ಹಾ ಗಲಾಟೆ ಮಾಡ್ಯಾರನ್ರಿ?
ಯಾಕಂತ ಕೇಳಿದ್ರೆ
ಯಾಕ್ರಿಪ್ಪ?
ಡಬ್ಬಿ ಬಡಿದು ಗುಬ್ಬಿ ಎಬ್ಬಿಸಿ ಹೋಗುವಂತ ವ್ಯವಹಾರ ಮಾಡ್ಯಾರ.
ಹೌದು.
ಯಾಕಂತ ಕೇಳಿದ್ರ ಮಾಸ್ತರ್ ಮಾತಾಡೋದು ಒತ್ತಾಟಿ ಉಳಿತು.
ಹಾ ಹಾ ಅವಾಗಳು ಮಾತಾಡುದು ಒತ್ತಾಟಿ ಬೀಳ್ತು.
ಯಾಕಂತ ಕೇಳಿದ್ರ ಅದೇ ಮಾತು ಮತ್ತೆ ಮಾತಾಡ್ಲಿಕ್ಕತ್ತಾನ ಜನ ಕುತ್ತಂತ ಜನ ರೋಚಿಗೆ ಹೇಳ್ತಾರ.
ಹೌದು.
ಯಾಕಪ್ಪ ಅಂತ ಕೇಳಿದ್ರ ಅವರು ಪದ್ಯದೊಳಗೊಂದ ಮಾತನ್ನ ಹಾಡಿದ್ರು.
ಏನ್ ಹಡ್ಯಾರಪ್ಪ? ಹಿಂದಿನವ್ರು ಬರೀ ಏನಂದ್ರೆ ಗೊತ್ತಿರ, ಗಿಚ್ಚಂದ್ರೆ ಏನು ಗಿಲಿಗಿಲಿ ಅಂದ್ರೆ ಒಂದು ಹೇಳಿ ಕೇಳ್ಯಾರ ಅವ್ರು.
ಹೇಳಿ
ಹಾ ಗಿಚ್ಚಂದ್ರೆ ಏನು ಗಿಲಿಗಿಲಿ ಅಂದ್ರೆ ಏನು?
ಯಾಕಂತ ಕೇಳಿದ್ರ
ಇದು ನಮ್ಮದು ಪ್ರಶ್ನೆ.
ಅವ್ರು ಏನಂದ್ರು, ಸೀತಾನ ಕಳ್ಕೊಂಡ ಸೀತಾನ ಕಳ್ಕೊಂಡ ಶ್ರೀರಾಮ ಹುಡುಕ್ಯಾನಂತ.
ಏನಂದ್ರಿ? ಏನ್ರಿ? ಹಾ ಹಾ
ಅವನಿಗೆ ಬಹಳ ತ್ರಾಸಾಯ್ತು ಸೀತಾನ ಕಳ್ಕೊಂಡಂದ.
ಹೌದು
ಅದಕ್ಕೆ ಇವತ್ತ ಮಾರ್ಗವಾಗಿ ಹಾಡ್ಲಿಕ್ಕೆ ಬಂದೀವಿ ಎರಡು ಮೇಳ.
ಹೌದು.
ಅವ್ರೇನ ಹೆಣ್ಣಿನ ಪಾರ್ಟಿ ಬಳಸ್ಲಿಕ್ಕೆ ಬಂದಂಗ ಮಾತಾಡ್ಲಿಕ್ಕತ್ತಾರ.
ಹಾ ಹಾ
ಅರವತ್ತು ಸಲ ಸೋತರು ನಮ್ಮದು ಆರ್ ಸಿ ಬಿನ.
ಹೌದು.
ಅದಕ್ಕ ಇವು ಏನ ವ್ಯವಹಾರಗಳ ಕೂಡಿರ್ತಕ್ಕಂಥ ಜನಕ್ಕೆ ಬೇಸರ ಆಗಿರಬಾರ್ದು.
ಹಾ ಹಾ
ಸಿದ್ಧರ ಚರಿತ್ರೆ ಚಿತ್ರ ಮಾಡಿ ಹಾಡ್ಲಿಕ್ಕೆ ಐತಪ್ಪ ಅಂದ್ರೆ ಅದ ಅನುಭವ ಸಿಕ್ಕಿರ್ಬೇಕು.
ಹೌದು.
ಹಂಗ ಅವ್ರ ಏನ್ ಹೇಳ್ಯಾರಪ್ಪ ಅಂತ ಕೇಳಿದ್ರೆ ರಾಮ ಹೆಂಗ ಕಾವಲನ್ನು ಮಾಡ್ಯಾನ ಹುಡುಕ್ಯಾಡ, ಹುಡುಕ್ಬೇಕಾದಂತ ಸಂದರ್ಭದೊಳಗ ಸೀತಾದೇವಿ ಒಂದು ಮಾತನ್ನ ತಪ್ಪು ಮಾಡ್ಯಾಳು.
ಚಿತ್ತಾಗಿರಬಾರ್ದ. ಹಾ ಹಾ ಏನ್ ಮಾಡ್ಯಾಡ್ರಿಪ್ಪ?
ಯಾವ ಲಕ್ಷ್ಮಣ ಮಂಡಲವನ್ನು ಕೊಡದಿದ್ದ ಇದ್ರೊಳಗಿಂದ ಹೊರಗೆ ಬರಬೇಡ ಅಂತ ಹೇಳಿದ್ದ.
ಅವ್ವ ಹೊರಗೆ ಬರ್ಬೇಡ, ಬಾಗಿಲು ಬಿಟ್ಟ.
ಹೊರಗೆ ಬಂದ್ರೆ ನಿನಗೆ ಘಾತ ಕಟ್ಟಿ ಹೇಳಿದ್ದ. ಹೇಳಿದ ಮಾತು ಮೀರಿದ್ದಕ್ಕಾಗಿ
ಯವ್ವ ಏನಾಗ್ಯಾರಿಪ್ಪ? ವನವಾಸಕ.
ವನವಾಸಕ್ಕೆ ಹೋಗ್ಯಾರ.
ಹಾ ಹಾ
ಅದೇ ಚರಣವಾಗಿ ಪಾರ್ವತಾದೇವಿ
ಹೌದು. ಏನ್ ಮಾಡ್ಯಾಡ್ರಿಪ್ಪ?
ಸಾಕ್ಷಾತ್ ಪರಮಾತ್ಮನೇ ನನ್ನ ಪತಿ ಆಗಬೇಕಂತೇಳಿ ತಪಶ್ಚರ್ಯನ ಆಚರಿಸಿ ಪರಮಾತ್ಮನ ಲಗ್ನ ಆಗ್ಯಾಳ.
ಆಗ್ಯಾಡ್ರಿಪ್ಪ. ಅಪ್ಪಗಳು ಯಾರಾಗ್ಯಾರನ್ರಿ ಮತ್ತ?
ಇಲ್ಲ,
ಇಂಥವ್ರ ಯವ್ವ ಇಂಥವ್ರ ಬೇಕಂತ ಆಗಿಲ್ಲ.
ಅದಕ್ಕ ಈ ಸಂಸಾರ ಅಂತಕ್ಕಂಥ ಭವಬಂಧನದೊಳಗಿಂದ ಪಾರಾಗಬೇಕಾದ್ರೆ ಭಗವಂತ ಅಂತಕ್ಕಂಥ ಒಂದು ದೊಡ್ಡ ಅವದಾನ.
ಹಡ ಅದಾಡ್ರಿಪ್ಪ.
ಆ ಭಗವಂತನ ನಾಮಸ್ಮರಣೆಯನ್ನು ನಾವು ನೀವೆಲ್ಲ ಮಾಡಿದ್ರೆ ಪೂರ್ವ ಜನ್ಮದ ಪುಣ್ಯ ಸಿಗ್ತದ.
ಮೂರು ದಿನದ ಸಿಗ್ತದ. ಹೌದು.
ಅದಕ್ಕ ಆ ವ್ಯವಹಾರ ಹೆಂಗಾಗಿರ್ಬೇಕಪ್ಪ ಅಂತ ಕೇಳಿದ್ರ
ಹೆಂಗಾಗಿರ್ಬೇಕ್ರಿಪ್ಪ?
ಇಲ್ಲಿ ಕೂಡಿರ್ತಕ್ಕಂಥವ್ರು ಹೆಂಗದಾರ, ಗುರು ಹಿರಿಯರದಾರ, ಪಟಕಾದ ಹಿರಿಯರದಾರ. ನಾವು ಬರುದು ಎರಡನೇ ಸಲ ಇಲ್ಲಿ.
ಹೌದಾ?
ಇಲ್ಲಿ ಗಣಪತಿ ಒಳಗೊಂದ್ ಬಂದಿದ್ದು, ಈಗೊಂದ್ ಬಂದಿವಿ, ಎರಡು ಸಲ ಬಂದಿವಿ.
ಹಾ ಹಾ
ಅದಕ್ಕೆ ಅವ್ರು ಹೀಗೆ ಇದೇ ಸಲ ಬಂದಂಗ ಕಾಣ್ತೈತಿ ಅವರು.
ಬಂದಾರಿಪ್ಪ,
ಮಾರ್ಗ ಯಾವತ್ತು ಮಾರ್ಗ ಕೇಳುವಂತ ಹಿರಿಯರಲ್ಲಿ ಅದಾರ.
ಅದಾರಿಪ್ಪ, ಹಂಗೆ ನಡಬಾರ್ರಿ ನೀವ.
ಅಂತ ಹಿರಿಯರು ಅದಾರ. ಅವ್ರು ಏನಂತಾರ, ನೀ ಬೇಕಾದಂತ ಜಾನಪದ ಹಾಡು ಕರೆಯದ ಅದಕ್ಕೆ ದೇವರದೊಳಗಿರಬೇಕಂತ ಹೇಳ್ತಾರ ಅವ್ರು.
ಹಾ ಹಾ
ಜಾನಪದ ಅದ ಆಗಿರಬಾರ್ದು, ಇದೆ ಡೊಳ್ಳಿನ ಪದ ಅದು.
ಈ ಕಡೆ ಇಲ್ಲ ಸರಿ ಜನಪದ.
ಎಲ್ಲರೂ ಜಾನಪದನೇ ಹಾಡ್ತಾರ.
ಹಾ, ನಮ್ಮ ಬುಳ್ಯಾಣ ಬಿಟ್ರೆ ಬೆಳಬೇಕು, ಅವ ಅದನ್ನೇ ಹಾಡ್ತಾನೆ ಇವ.
ಅದಕ್ಕ ಜಾನಪದ ಬ್ಯಾಡ ತೇಳಿ ಡೊಳ್ಳಿನ ಪದ ತರಿಸ್ಯಾರ.
ಹಾ ಹಾ
ಇಲ್ಲಿ ಡೊಳ್ಳಿನ ಪದ ಹಾಡಬೇಕಾಗೈತಿ.
ಹಾ ಹಾ ಇಲ್ಲ ಮೂಡಿಯಲ್ಲ ಮೂಡಲಿಗೆ ಸರಿ ಇಲ್ಲ, ಇಲ್ಲೇ ಸರಿ ಅದು.
ಯಾಕಂತ ಕೇಳಿದ್ರೆ ಆ ಭಗವಂತ ಈ ಬೀರದೇವರ ಬರಮಾಡಿಕೊಂಡು ಈಗ ಲಗ್ನದೊಳಗ ವಿಚಾರಗಳನ್ನ ಮಾತಾಡುತ್ತಾ ಲಗ್ನವಾಗಬೇಕಾದ್ರೆ ಈಗ ನಾವು ಗಪ್ ಕುಂಡ್ರೆ ಅಂದ್ರೆ ಕುಂಡುದಿಲ್ಲ.
ಹಾ ಹೊಂಟದಲ್ರಿಪ್ಪ ಅವರು.
ಯಾಕೆ ಕುಂಡುದಿಲ್ಲಪ್ಪ ಅಂತ ಕೇಳಿದ್ರೆ ಲಗ್ನ ಕಾರ್ಯಕ್ರಮನ ಹಂಗಿರ್ತದ.
ಹೇಗಿರ್ತದ್ರಿಪ್ಪ?
ಯಾರ ಯಾವತ್ತ ಲಗ್ನವನ್ನ ಮಾಡ್ತಾರ, ಲಗ್ನದೊಳಗೆ ಓಡಾಡ್ತಿರ್ತಾರ, ಅವ್ರಿಗೆಲ್ಲರಿಗೂ ಗೊತ್ತಿರ್ತೈತಿ ಅದು.
ಹಾ ಹಾ ನಮ್ಮದವ್ರಿಗೆ ಗೊತ್ತಿರಲ್ಲನ್ರಿ ಅದು.
ಯಾಕಂದ್ರೆ ಯಾವಾಗ ಹೋದ್ರೆ ಗೊತ್ತಾಗುದಿಲ್ಲ.
ಹಾ ಹಾ ನಾವು ತಾಸನೆ ಮಾಡ್ಕೊಂಡು ಹೋಗೋರು.
ಅದಕ್ಕ ಲಗ್ನ ಮಾಡ್ಬೇಕಾದ್ರೆ ಹೆಂಗಿರ್ತೈತಿ, ಎಲ್ಲಾರ ಕೈ ಕಾಲಿಗೆ ದಮ್ ಇರಂಗಿಲ್ಲ, ಬಾಯಿಗೆ ದಮ್ ಇರಂಗಿಲ್ಲ, ಓಡಾಡುದು ಓಡಾಡುದು ಗಡಿಬಿಡಿ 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 ಮಾಡಿ
ಹಾ ಹಾ ಖರೆ ಇಲ್ಲೆಲ್ಲ ಯೂಟ್ಯೂಬ್ ಚಾನಲ್ದಾಗ ಹೋಗ್ತದಲ್ಲ ಇದು.
ಅದಕ್ಕ ಹೋಗ್ತದ. ಯಾಕೆ ಹೋಗ್ತದಪ್ಪ ಅಂತ ಕೇಳಿದ್ರೆ ಎಲ್ಲರಿಗಿ ಇವತ್ತು ಮೂರೇ ತಾಸಿನೊಳಗೆ ಮದುವೆ ಆಗ್ಲಕತ್ತಾವ, ಇವ್ರು ಮೂರ್ ನಾಲ್ಕು ದಿವಸ ಗುದ್ದಾಡ್ಲಕತ್ತಾರ ಮದುವೆ ಮಾಡ್ಬೇಕಂತ ಹೇಳಿ.
ಯೂಟ್ಯೂಬ್ದಾರ ಅದಕ್ಕೆ ಬಂದಾರಿಪ್ಪ, ನಮ್ಮ ಸಂಬಂಧ ಬಂದಾರ ಅವರು.
ಅದಕ್ಕ ನಾವು ನೀವೆಲ್ಲರ ಬೆಳಕಿಗೆ ಬರಬೇಕು, ಸತ್ಯ ಸಿದ್ಧರ ನುಡಿ ಚರಿತ್ರೆಯ ನಾಡಿಗೆ ತಿಳಿಬೇಕಂತ ಮಾಡ್ಲಿಕತ್ತಾರ ಯೂಟ್ಯೂಬ್ದವ್ರ.
ಹಾ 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 ಯಾರ್ರೀ ಅವ್ರು ಬಂದಾರಿಪ್ಪ.
ಅದಕ್ಕೆ ನಾವು ನೀವೆಲ್ಲರ ಗದ್ದಲ ಮಾಡ್ಲಿಕ್ಕೆ ಅಂದ್ರೆ ಏನಾಕೈತಿ, ಇದ್ರೊಳಗೆ ನಮ್ಮ ಮರ್ಮ ತಿಳಿದಿಲ್ಲ.
ಯೂಟ್ಯೂಬ್ದಾಗ ಗದ್ದಲೆಲ್ಲ ಕೇಳಿ ಬರ್ತದ.
ಅದಕ್ಕ ಗದ್ದಲ ಅನ್ನೋದು ಒತ್ತಾಟಿ ಗುಡ್ಲಿ ನಮ್ಮ ಮಾಸ್ತರ್ಗೆ ಒಂದು ಮಾತು ಕೇಳಬೇಕಾಗಿದ್ದು.
ಹಾ ಹಾ ಏನ್ ಕೇಳಬೇಕತ್ರಿ? ದಯವು ಕೇಳಿದ್ರೆ ಕೇಳಿಲ್ಲ ಅಂದ್ರೆ ಬ್ಯಾಡದ ಬಿಡ್ರಿ ತನ್ನ.
ಯಾಕಂತ ಕೇಳಿದ್ರೆ ಆ ಮಾಸ್ತರ್ಗೆ ನೀವು ಬರೇ ಆ ಟಿಂಗಲ್ ಮಾತಾಡೋದು ಬೇಡ, ನೇರ ನೇರಿ ಸಿದ್ಧರ ವಿಷಯವಾಗಲಿ ಈ ಮದುವೆ ಬದಲಿ ಆಗಲಿ
ಹಾ ಚಪ್ಪಾಳೆ ಹಾಕಿದ್ರ ಅವ್ರು. ಹಾ ಹೌದು, ನಾಲ್ಕು ಮಂದಿ ಅನುಭವ ಬರುವಂತ ಮಾತಾಗ್ಲಿ.
ಅನುಭವ ಬರುವಂತ ಮಾತಾಗಿರ್ಬೇಕು.
ಹೌದು.
ಹೆಂಗಪ್ಪ ಅಂತ ಕೇಳಿದ್ರೆ ಇವತ್ತಿನ ದಿವಸ ಈ ನಾವು ನೀವೆಲ್ಲರ ಕನ್ಯೆಗಳನ್ನ ತೆಗೆದು ಲಗ್ನ ಮಾಡ್ತೀವಿ.
ಹಾ ಹಾ ಮಾಡ್ತೀರಿಪ್ಪ
ಅದಕ್ಕೆ ಲಗ್ನ ಮಾಡಬೇಕಾದ್ರೆ ಇಲ್ಲಿ ಹಣದಿಂದ ಲಗ್ನ ಆಕೈತಿವ, ಗುಣದಿಂದ ಲಗ್ನ ಆಕೈತಿವ.
ಅನ್ನೋದು.
ಅದಕ್ಕೆ ಹಣ ಶ್ರೇಷ್ಠ ಏನು ಗುಣ ಶ್ರೇಷ್ಠ?
ಹೌದ,
ನೀವು ಯಾವ್ದು ಹಿಡ್ಕೊಂಡು ಬಿಡ್ತೀರಿ?
ಈ ಚಾನೆಲ್ದಾಗ ಎತ್ತಿ ಬೆಳೆಸೋದು ಕರ್ತವ್ಯ ನಮ್ಮದ.
ಯಾಕಂದ್ರೆ ತಾಳಿ ಕೊಟ್ಟ ಮಂಗಳಾರತಿ ಮಾಡೋದು ನಮ್ದು ಕೆಂಪವಾಡ ಡೊಳ್ಳಿನ ಸಂಘದ ಕಲಾ.
ಹಾ ಹಾ
ಅದಕ್ಕೆ ಇಲ್ಲಾಂದ್ರೆ ಮಾಸ್ತರ್ ನಿದ್ದೆನೆ ಮಾಡಿ ಹೋಗ್ತಾನ, ಹಂಗ ಆಗ್ತೈತಂದ್ರೆ ಯಾಕಂದ್ರೆ ನೀವು ಮಾತಾಡ್ಬೇಡ್ರಿ ಅಂದ್ರೆ.
ಹೌದು.
ಅದಕ್ಕೆ ಮಾಸ್ತರ್ಗೆ ಎಲ್ಲಾರು ಕೂಡಿ ಕೆಲಸ ಹಚ್ಚುನು, ಯಾವ ವಿಷಯನ ಬೆಳೆಸ್ತಾನ ನೋಡೋಣ ಮುಂದಿನ ಸಂಧಿಗೆ.
ಹಾ ಹಾ ಎರಡು ಮೂವತ್ತಂದ್ರಿ.
ಅದಕ್ಕೆ ಈ ಮಾನವ ಜನ್ಮಕ್ಕೆ ಹುಟ್ಟಿ ಬಂದ ಮೇಲೆ ನಾವು ಏನು ಮಾಡಬೇಕಾಗ್ಯದಪ್ಪ ಅಂತ ಕೇಳಿದ್ರೆ,
ಹಾ ಈಗ ಯಾರು ಕಿಮ್ಮತ್ತು ಕೊಡಲ್ರಿ?
ಯಾರೂ ಕಿಮ್ಮತ್ತ ಕೊಡಂಗಿಲ್ಲ, ಹಿರಿಯರಿಗೆ ಕಿಮ್ಮತ್ತ ಕೊಡಂಗಿಲ್ಲ.
ಯಾರಿಗೆ? ಹಿರಿಯರಿಗೆ.
ಅದಕ್ಕೆ ಹಿಂದ್ ಹಾಡ್ಕೋತ ಬಂದಿರು.
ಹೆಂಗ ಆಡ್ತಾರ ಹಿಂದಪ್ಪ?
ಹೆಂಗ್ ಹಾಡ್ತಿದ್ರಪ್ಪ ಅಂತ ಕೇಳಿದ್ರ, ಈಗಿನ ದುನಿಯಾದ ಪದ್ಧತಿ ಹೇಳೋಣ ಮಜಿಕೂರ, ಪಟಕದ ಹಿರಿಯರಿಗಾರ
ಹಾ ಹಾ. ಕೆಮ್ಮತ್ತ ಕೊಡತಾರ. ಸೂಟ್ ಪ್ಯಾಂಟ ಶರ್ಟ ತಲ್ಯಾಗ ಬಾಳ ಜೊಟ್ಟ, ಸೂಟ್ ಪ್ಯಾಂಟ ಶರ್ಟ ತಲ್ಯಾಗ ಬಾಳ ಜೊಟ್ಟ, ಇವರು ನೋಡ್ತಾರ ಪೇಚೇರ. ಸೂಟ್ ಪ್ಯಾಂಟ ಶರ್ಟ ತಲ್ಯಾಗ ಬಾಳ ಜುಟ್ಟ, ಇವರು ನೋಡ್ತಾರ ಪೇಚೇರ.
ಯಾಕಂದ್ರೆ ಇನ್ಕ ಹಿರಿಯರ ಬಡದ್ ಬಡದ ಟೋಪಿಗೆ ಹಾಕ್ಲಕತ್ತಿರು ಆ ಆ ಮಗಿಯನ್ನ ಹಿಡ್ಕೊಂಡ್ ಕೊಂಡವ್ರಿಗೆ.
ಯಾರಿಗೆ? ಇಂಥ ಬಳ್ಳ ಹೋಳಿಗೆ.
ಯಾಕಂದ್ರೆ ತಲ್ಯಾಗ ಟೋಪಿಗೆನ ಹಾಕೋದು ಗೊತ್ತಿಲ್ಲ.
ಹಾ ಹಾ, ವಜ್ಜ ಆಗ್ತಾವ್ರಿ
ಅದಕ್ಕ ಈ ಹಿರಿಯರ್ ಹೆಂಗಪ್ಪ ಅಂತ ಕೇಳಿದ್ರೆ ಸ್ವಚ್ಛ ತಾಮ್ರ ಕೊಡ ಇದ್ದಂಗ.
ಇವ್ರಿ.
ಇವೇನ್ ಜಿಬ್ರಿಗೂ ಬಿಟ್ಕೊಂಡು ಹುಡುಗರಲ್ಲ, ಇವ ಪ್ಲಾಸ್ಟಿಕ್ ಕೊಡ ಇದ್ದಂಗ.
ಹಾ ಹಾ, ಇವ್ ಹಾರಿ ಹೋತಾವ್ರಿ ಸುಂಡ್ರಗಾಗಿ.
ಪ್ಲಾಸ್ಟಿಕ್ ಮುಗಿತಂದ್ರ ಒಡೆದು ಹೋಗೈತಿ, ಕರೆ ತಾಮ್ರ ಕೊಡ ಬೆಸದ್ರ ಮತ್ ಹೋಗೈತದ.
ಖರೆ ತಿಕ್ಕಾರು ಯಾರಿಲ್ಲ ಈಗ ಅವ್ವಗಳು ಕೈಯಾಗ ರಟ್ಟ ಶಕ್ತಿನಿಲ್ಲ ಯಾವ.
ಅದಕ್ಕ ಮುಂದಿನ ಸಂಧಿಗೆ ಯಾವ ರೀತಿ ಒಂದು ಹಿಡ್ಕೊಂಡು ಬೆಳೆಸ್ತೀರಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ಹೆಂಗ ಬಹಳ ಜನಪದ ಹಾಡ್ಯಾರ, ಜನಪದ ಹಾಡುವಂತ ಅವಶ್ಯಕತೆ ಇಲ್ಲ.
ಹಾ ಹಾ, ನಮ್ ಬೀರಣ್ಣ ಕುರಿ ಮೇಲೆ ಹಾಡ್ತಾನ್ರಿಪ್ಪ.
ಅದಕ್ಕ ಯಾಕಂತ ಕೇಳಿದ್ರೆ ನಾವು ಈಗ ಹೆಂಗ ಸಿದ್ಧರ ಚರಿತ್ರೆದೊಳಗ ಸಿದ್ಧ ಮಾಳಿಂಗರಾಯ ಬೀರದೇವರು ಮಾಡಿರ್ತಕ್ಕಂಥ ಅನೇಕ ಪವಾಡಗಳದಾವ.
ಹಾ ಹಾ, ಅದಾವ್ರಿಪ್ಪ.
ಅದಕ್ಕ ಈಗ ಅರಿಶಿನ ಹಚ್ಚು ಕಾರ್ಯಕ್ರಮ ಚಾಲೂ ಐತಿ.
ಸ್ವಲ್ಪ ಸ್ವಲ್ಪ ತನಿಖೆ ಕೈ ಮಾಡ್ರಿ ಈ ಕಡೆ.
ಅದಕ್ಕ ಅರಿಶಿನ ಕಾರ್ಯಕ್ರಮ ಅಂದ್ರೆ ಹೆಂಗಪ್ಪ ಅಂತ ಕೇಳಿದ್ರೆ ಭಂಡಾರಪ್ಪ ಇದು ಭಂಡಾರ, ನಮ್ಮ ಹಣಿಗೆತ್ತುವ ಭಂಡಾರ.
ಹಾ ಹಾ,
ಭಂಡಾರದಿಂದ ಏನೇನಾಗ್ಯದಪ್ಪ ಅಂತ ಕೇಳಿದ್ರೆ ಭಂಡಾರದಿಂದ ಇವತ್ತಿನ ದಿವಸ ಅರಿಶಿನ ಹಚ್ಚಲಕ್ಕೆ ಚಾಲು ಮಾಡ್ಯಾರ.
ಮಾಡ್ಯಾರಿಪ್ಪ,
ಇದೇ ಹೋಗಿ ಭಂಡಾರ ಹೋಗಿ ಅರಿಶಿನಾಗಿ ಎಲ್ಲರಿಗೆ ಹೆಚ್ಚದ.
ಹಚ್ಚದ್ರಿಪ್ಪ.
ಮದುವೆ ಒಳಗೆ ಓಡಾಡ್ಲಿಕ್ಕೆ ಅರಿಶಿನ ಬೇರೆ ಕೈಯೊಳಗದ.
ಹಾ ಹಾ, ಆಯ್ತು.
ಅದಕ್ಕ ಹೆಚ್ಚಿಂದ ಐತಿ ನಮ್ಮ ಭಂಡಾರ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಎರಡು ನುಡಿ ಸುಂದರ ಚಾಲ ಹಾಡಿ ಮುಂದೆ ಕಲಾವಂತರ ಚಾನ್ಸ್ ಹೋಗೋದು.
ಹಾ ಹಾ, ಕೊಟ್ಟು ಬಿಡ್ರಿಪ್ಪ.